ಅಖಿಲಾಂಡಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತಾ ನಮಸ್ತೆ ಸ್ನೇಹಿತರೆ, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ ಸ್ನೇಹಿತರೆ. ಇವತ್ತು ನಾನು ಬೆಳಗ್ಗೆ ಪೂಜೆ ಮಾಡಿದ ತಕ್ಷಣ ಬಾಬಾರವರಲ್ಲಿ ಕೆಲವು ಸಮಸ್ಯೆಗಳನ್ನು ಇಟ್ಟಿದ್ದೆ. ಅದಕ್ಕೆ ಪರಿಹಾರವಾಗಿ ಟ್ಯಾರೋ ಕಾರ್ಡ್ ರೀಡಿಂಗ್ ಮಾಡಿದ್ದೀನಿ ಸ್ನೇಹಿತರೆ. ಇವತ್ತು ನಾನು ಒಂದು ಎರಡು ಸಂಖ್ಯೆಯನ್ನು ತಗೊಂಡಿದ್ದೀನಿ. ಯಾರೆಲ್ಲ ಒಂದನೇ ಸಂಖ್ಯೆಯನ್ನು ಆಯ್ಕೆ ಮಾಡ್ಕೊಂಡಿದ್ದೀರೋ ಅಂತಹವರಿಗೆ ಬಾಬಾ ಹೇಳ್ತಾ ಇದ್ದಾರೆ, ನಿಮ್ಮ ಬಗ್ಗೆ ನಿಮ್ಮ ಪ್ರೀತಿ ಪಾತ್ರರು ಈಗ ಈ ಸಮಯದಲ್ಲಿ ಯೋಚಿಸ್ತಾ ಇದ್ದಾರೆ. ಹಾಗೆ ಹಿಂದೆ ಅವರು ಕೊಟ್ಟಿರೋ ನೋವಾಗಿರ್ಬೋದು, ಇಲ್ಲ ಹಿಂಸೆ ಆಗಿರ್ಬೋದು, ಅದರ ಅರಿವು ಅವರಿಗೆ ಈಗಾಗಿದೆ. ಅದರ ಪಶ್ಚಾತ್ತಾಪ ಅವರನ್ನು ಈ ಸಮಯದಲ್ಲಿ ಕಾಡ್ತಾ ಇದೆ. ನಿಮಗೆ ಮಾಡಿರುವ ಅವಮಾನ ಆಗಿರ್ಬೋದು, ಹಿಂಸೆ ಆಗಿರ್ಬೋದು, ಎಲ್ಲವನ್ನ ನೆನೆದು ವ್ಯಥೆ ಪಡ್ತಾ ಇದ್ದಾರೆ. ಹಾಗೆ ನೀವು ಇಲ್ಲದ ಜೀವನ, ನಿಮ್ಮನ್ನು ಕಳೆದುಕೊಂಡ ನೋವು ಅವರನ್ನು ಈಗ ಕಾಡ್ತಾ ಇದೆ. ನಿಮ್ಮ ಜೊತೆ ಈಗ ಅವರಿಗೆ ನಿಮ್ಮ ಬೆಲೆ ಈಗ ಅವರಿಗೆ ತಿಳಿತಾ ಇದೆ ಅನ್ನುವ ಸಂದೇಶವನ್ನು ಬಾಬಾ ಇಲ್ಲಿ ಕೊಡ್ತಾ ಇದ್ದಾರೆ. ಹಾಗೆ ಈ ಸಮಯದಲ್ಲಿ ಅವರಿಗೆ ನಿಮ್ಮ ಜೊತೆ ಒಂದು ಸಂಪರ್ಕವನ್ನು, ಅಂದರೆ ಸಂಬಂಧವನ್ನು ಬೆಸೆದುಕೊಳ್ಳುವ ಆಸೆ ಇದೆ. ಆದರೂ ಕೂಡ ಅವರ ಹಿಂದಿರೋರು ಅವರನ್ನು ತಡೀತಾ ಇದ್ದಾರೆ. ಬೇಡವೇ ಬೇಡ ಆ ಸಂಬಂಧ ಅನ್ನುವ ರೀತಿಯಲ್ಲಿ ಅವರನ್ನು ತಡೀತಾ ಇದ್ದಾರೆ ಅನ್ನುವ ಸೂಚನೆಯ ಸಂದೇಶವನ್ನು ಬಾಬಾ ಇಲ್ಲಿ ಕೊಡ್ತಾ ಇದ್ದಾರೆ. ಬ ನೀವು ಇಷ್ಟಪಡ್ತಾ ಇರುವ ವ್ಯಕ್ತಿ ತಮ್ಮ ಜೀವನವನ್ನು ಸರಿಪಡಿಸ್ಕೊಳ್ಬೇಕು ಅನ್ನುವ ಪ್ರಯತ್ನವನ್ನು ಮನಸ್ಸಲ್ಲಿ ಮಾಡಬೇಕು ಅಂತ ಹೇಳಿ ಅಂದ್ಕೊಂಡಿದ್ದಾರೆ. ಆದರೆ ಅವರ ಸುತ್ತಮುತ್ತ ಇರುವ ನಕಾರಾತ್ಮಕತೆಯ ಊರ್ಜೆಗಳು ಅವರನ್ನು ತಡೀತಾ ಇದ್ದಾವೆ. ಸಂದೇಶ ಬಾಬಾ ಇಲ್ಲಿ ಕೊಡ್ತಾ ಇದ್ದಾರೆ. ಬೇಕೇ ಬೇಕು ಅನ್ನುವ ಭಾವವನ್ನು ಹೊಂದಿ ಅವರಿಗೋಸ್ಕರ ನೀವು ಕಾಳಜಿ, ಪ್ರೀತಿ ಹಾಗೆ ವಿಶ್ವಾಸವನ್ನು ತೋರಿದಾಗ ಅವರು ನಿಮ್ಮನ್ನು ಅರ್ಥ ಮಾಡ್ಕೊಂಡಿದ್ದಿಲ್ಲ. ಅವರಿಗೋಸ್ಕರ ಅತ್ತಿದ್ದೀರಾ, ಅವರಿಗೋಸ್ಕರ ಅನೇಕ ರೀತಿಯ ಪರಿಸ್ಥಿತಿಗಳನ್ನು ಸಹಿಸ್ಕೊಂಡಿದ್ದೀರಾ. ಆ ಸಮಯದಲ್ಲಿ ನೀವು ಏನು ಅಂತೇಳಿ ಅವರಿಗೆ ಅರ್ಥ ಆಗಿಲ್ಲ. ಆದರೆ ಈ ಸಮಯದಲ್ಲಿ ನೀವು ಬೇಕೇ ಬೇಕು ಅನ್ನುವ ಸಣ್ಣದೊಂದು ಆಸೆ ಅವರ ಮನಸ್ಸಲ್ಲಿ ಮೂಡ್ತಾ ಇದೆ. ಅವರ ಹಿಂದೆ ಮುಂದೆ ಇರುವ ಜನರು ಅವರನ್ನು ತಡೀತಾ ಇದ್ದಾರೆ, ಬೇಡವೇ ಬೇಡ ಅಂತ ಹೇಳಿ. ಆದರೂ ಕೂಡ ನಿಮ್ಮ ಪ್ರಾರ್ಥನೆ ಇಲ್ಲಿ ಕೆಲಸ ಮಾಡಿದೆ ಅನ್ನುವ ಸೂಚನೆಯ ಸಂದೇಶ ಬಾಬಾ ಇಲ್ಲಿ ಕೊಡ್ತಾ ಇದ್ದಾರೆ. ನೀವು ದಿನನಿತ್ಯ ನೀವು ನಂಬಿರುವ ದೇವರಲ್ಲಾಗಿರ್ಬೋದು, ಬಾಬಾರವರಲ್ಲಾಗಿರ್ಬೋದು ಒಂದು ಪ್ರಾರ್ಥನೆಯನ್ನು ಸಲ್ಲಿಸಿದ್ರಿ. ಬಾಬಾ, ನನಗೆ ಅವರನ್ನು ಬಿಟ್ಟು ಇರಲಿಕ್ಕೆ ಆಗ್ತಾ ಇಲ್ಲ, ಅವರು ನನಗೆ ಬೇಕು, ನಮ್ಮಿಬ್ಬರ ಸಂಬಂಧವನ್ನು ಸರಿಪಡಿಸಿಕೊಡು ಅನ್ನುವ ಪ್ರಾರ್ಥನೆಯನ್ನು ಬಾಬಾ ಸ್ವೀಕರಿಸಿದ್ದಾರೆ. ಅದಕ್ಕೋಸ್ಕರನೇ ಈ ಸುಧಾರಣೆ ಅವರ ಮನಸ್ಸಲ್ಲಿ ಉಂಟಾಗ್ತಾ ಇದೆ. ನೀವು ಮಾಡಿರುವ ಪೂಜೆ, ವ್ರತ, ಸ್ಮರಣೆ, ನೀವು ಮಾಡಿರುವ ಒಳ್ಳೆಯ ಕರ್ಮಗಳಾಗಿರ್ಬೋದು, ಹಾಗೆ ನೀವು ದಿನನಿತ್ಯ ಮಾಡ್ತಾ ಇರುವ ಪ್ರಾರ್ಥನೆಯಿಂದ ಅವರಲ್ಲಿ ನೀವು ಇಷ್ಟಪಡ್ತಾ ಇರುವ ವ್ಯಕ್ತಿಯಲ್ಲಿ ಈ ಈ ರೀತಿಯ ಬದಲಾವಣೆಗಳು ಆಗ್ತಾ ಇದ್ದಾವೆ ಎನ್ನುವ ಸಂದೇಶ ಇಲ್ಲಿ ಬಾಬಾ ಕೊಡ್ತಾ ಇದ್ದಾರೆ ಇವತ್ತು. ದೇವರೇ ನನಗೆ ಒಂದು ಅವಕಾಶವನ್ನು ಕೊಡು, ನನ್ನ ಸಂಬಂಧಗಳನ್ನು ಸರಿಪಡಿಸ್ಕೊಳ್ಳಿಕ್ಕೆ ಅನ್ನುವ ಪ್ರಾರ್ಥನೆ ಕೂಡ ಅವರಿಂದ ಕೂಡ ಸಲ್ಲಿಕೆ ಆಗ್ತಾ ಇದೆ ಅನ್ನುವ ಸಂದೇಶವನ್ನು ಕೂಡ ಇಲ್ಲಿ ಬಾಬಾ ಕೊಡ್ತಾ ಇದ್ದಾರೆ. ಹಾಗೆ ಅವರಿಗೆ ನಾನು ಯಾವಾಗ ಅರ್ಥ ಆಗ್ತೀನಿ ಬಾಬಾ, ನನ್ನನ್ನು ಅರ್ಥ ಮಾಡ್ಕೊಳ್ಳುವಂತಹ ಬುದ್ಧಿಯನ್ನು ಅವರಿಗೆ ಕೊಡು ಅನ್ನುವ ನಿಮ್ಮ ಪ್ರಾರ್ಥನೆ, ನಿಮ್ಮ ಪೂಜೆ, ನಾಮಸ್ಮರಣೆಯಿಂದ ಈ ರೀತಿಯಾದ ಪರಿವರ್ತನೆ ಸಿಗ್ತಾ ಇದೆ ಎನ್ನುವ ಸಂದೇಶ ಕೂಡ ಇಲ್ಲಿ ಬರ್ತಾ ಇದೆ. ಈ ದೃಢವಾದ ಮನಸ್ಸಿನ ತಾಳ್ಮೆಯ ಸಕಾರಾತ್ಮಕವಾದ ಹೋರಾಟಕ್ಕೆ ಒಳ್ಳೆಯ ಉದ್ದೇಶದ ಊರ್ಜೆಗಳು ಕೂಡ ಈ ಪ್ರಕೃತಿ ಆಗಿರ್ಬೋದು, ಈ ಬ್ರಹ್ಮಾಂಡ ಆಗಿರ್ಬೋದು, ನೀವು ನಂಬಿದ ದೇವರಾಗಿರ್ಬೋದು, ಗುರುವಾಗಿರ್ಬೋದು, ಈ ರೀತಿಯಾಗಿ ಪ್ರತ್ಯುಪಕಾರ ಮಾಡ್ತಾ ಇದ್ದಾರೆ. ಅಂದರೆ ಪ್ರತ್ಯುತ್ತರ ಈ ರೀತಿ ಬದಲಾವಣೆಗಳ ಮೂಲಕ ನೀಡ್ತಾ ಇದ್ದಾರೆ ಅನ್ನುವ ಸಂದೇಶವನ್ನು ಇಲ್ಲಿ ಕೊಡ್ತಾ ಇದ್ದಾರೆ. ನಿಮ್ಮ ಪ್ರಾರ್ಥನೆಗೆ ಫಲ ಸಿಗುವ ಸಮಯ ಕೂಡ ಇದೇ ಆಗಿದೆ, ಎಲ್ಲವನ್ನ ನಾನು ಸರಿಪಡಿಸಿ ಕೊಡ್ತೀನಿ ಅನ್ನುವ ಸಂದೇಶ ಕೂಡ ಇಲ್ಲಿದೆ ಸ್ನೇಹಿತರೆ.
ಕೆಲವೊಂದ್ಸಾರಿ ದುಡುಕಿನ ನಿರ್ಧಾರವನ್ನು ತೆಗೆದುಕೊಂಡು ಈ ಸಂಬಂಧ ಸರಿಯಾಗಬೇಕು ಅನ್ನುವ ವಿಚಾರಕ್ಕಾಗಿ ಹಣವನ್ನು ವ್ಯರ್ಥ ಮಾಡಿಕೊಂಡಿದ್ದೀರಾ ಅನ್ನುವ ಸೂಚನೆಯ ಸಂದೇಶ ಕೂಡ ಇಲ್ಲಿ ಬಾಬಾ ಕೊಡ್ತಾ ಇದ್ದಾರೆ. ನನ್ನ ಮೇಲೆ ಭರವಸೆ ಇಟ್ಟು, ನನ್ನ ಮೇಲೆ ಅಂದರೆ ನೀವು ಗುರುವಿನ ಮೇಲಾಗಿರ್ಬೋದು, ದೇವರ ಮೇಲಾಗಿರ್ಬೋದು, ಒಂದು ಭರವಸೆ ಇಟ್ಟು ನಿಮ್ಮ ಸಂಬಂಧಗಳು ಸರಿಯಾಗಬೇಕು ಅಂತ ಹೇಳಿ ಒಂದು ವ್ರತ, ಪೂಜೆ, ಸ್ಮರಣೆ ಮಾಡಿದ ಮೇಲೆಯೂ ನೀವು ಈ ರೀತಿಯಾಗಿ ಕೊಂಚ ವಿಶ್ವಾಸವನ್ನು ಕಳ್ಕೊಂಡು ಮನುಷ್ಯರನ್ನು ನಂಬಿ ಹಣ ಖರ್ಚು ಮಾಡಿಕೊಂಡು ಹಣವನ್ನು ವ್ಯರ್ಥ ಮಾಡ್ಕೊಂಡಿರೋದಕ್ಕೆ ನೀವು ಮತ್ತು ನಿಮ್ಮ ನಿರ್ಧಾರಗಳು ಸರಿ ಇಲ್ಲದ ಕಾರಣ ಈ ರೀತಿ ಆಗಿದೆ ಅನ್ನುವ ಸಂದೇಶ ಕೂಡ ಇಲ್ಲಿ ಬರ್ತಾ ಇದೆ. ಹಾಗೆ ದೃಢವಾದ ವಿಶ್ವಾಸ ಬಿಟ್ಟ ಮೇಲೆ ನನ್ನ ಮೇಲೆ ಸಂಪೂರ್ಣವಾದ ಭರವಸೆ ಇಟ್ಟು ತಾಳ್ಮೆಯಿಂದ ಪ್ರಾಮಾಣಿಕ ಪ್ರಯತ್ನ ಪಡಬೇಕಾಗಿತ್ತು. ಆದರೆ ನೀವು ಆ ರೀತಿ ಮಾಡಿಲ್ಲ. ನಿಮ್ಮ ವಿಶ್ವಾಸವನ್ನು ಕೊಂಚ ಸಂದೇಹಕ್ಕೆ ಒಳಪಡಿಸಿ ಈ ರೀತಿಯಾಗಿ ಆತುರಪಟ್ಟು ಹಣವನ್ನು ಕಳ್ಕೊಂಡಿದ್ದೀರಾ ಅನ್ನುವ ಸಂದೇಶ ಕೂಡ ಇಲ್ಲಿ ಬಾಬಾ ಕೊಡ್ತಾ ಇದ್ದಾರೆ. ಒಂದು ಬಾರಿ ಬಾಬಾರವರ ಪಾದಗಳಲ್ಲಿ ಸಮರ್ಪಣೆ ಆದಮೇಲೆ ದೇವರಲ್ಲಿ ಸಮರ್ಪಣೆ ಮಾಡಿ ಒಂದು ಪ್ರಾರ್ಥನೆ ಅದರಲ್ಲಿ ನಮಗೆ ದೃಢವಾದ ನಂಬಿಕೆ ಇರಬೇಕು. ಯಾಕಂದರೆ ಆ ಸಿದ್ಧತೆ ನಡೀತಾ ಇರತ್ತೆ. ಒಬ್ಬರ ಮನಸ್ಸನ್ನು ಕನ್ವರ್ಟ್ ಮಾಡಿ ಅಲ್ಲಿ ಅವರನ್ನು ಸರಿಪಡಿಸಿ ನಮ್ಮಲ್ಲೂ ಕೂಡ ಅದೇ ದೃಢ ವಿಶ್ವಾಸದ ಪ್ರಾರ್ಥನೆ ದಿನನಿತ್ಯ ಸಲ್ಲಿಕೆ ಆಗ್ತಾ ಇದ್ದರೆ ಅಲ್ಲಿಗೂ ಇಲ್ಲಿಗೂ ಹೊಂದಾಣಿಕೆ ಆಗುವ ಸಿದ್ಧತೆಯನ್ನು ಬಾಬಾ ಮಾಡ್ತಾ ಇರ್ತಾರೆ. ಹಾಗಾಗಿ ಇಂತಹ ಸಂದರ್ಭದಲ್ಲಿ ಯಾವುದೇ ಕಾರಣಕ್ಕೂ ನಾವು ಒಂದು ಗುರುವನ್ನಾಗಲಿ ಒಂದು ದೇವರನ್ನಾಗಲಿ ನಂಬಿದ ಮೇಲೆ ಯಾವುದೇ ಕಾರಣಕ್ಕೂ ದುಡುಕಿನ ನಿರ್ಧಾರ ತೆಗೆದುಕೊಳ್ಬಾರ್ದು ಅನ್ನುವ ಸಂದೇಶ ಇವತ್ತು ಟ್ಯಾರೋ ಕಾರ್ಡಿಂದ ಬರ್ತಾ ಇದೆ ಸ್ನೇಹಿತರೆ. ಹಾಗೆ ಅನೇಕ ರೀತಿಯ ಬದಲಾವಣೆಗಳೊಂದಿಗೆ, ಬದಲಾವಣೆಯ ವ್ಯಕ್ತಿತ್ವದೊಂದಿಗೆ ಈಗ ಸಾಕ್ತಾ ಇದ್ದೀರಾ. ಆ ವ್ಯಕ್ತಿ ಬೇಕೇ ಬೇಕು ಅನ್ನುವ ಹಠದಲ್ಲಿ ಒಂದು ಕಾಲದಲ್ಲಿ ಇದ್ರಿ, ಅದರಿಂದ ತುಂಬ ನೋವನ್ನು ಅನುಭವಿಸಿದ್ರಿ. ಆದರೆ ಈಗ ಈಗ ಅವ್ರು ಯಾವುದೇ ರೀತಿ ನಿಮಗೆ ರೆಸ್ಪಾನ್ಸ್ ಮಾಡದೇ ಇರೋದಕ್ಕೆ ನೀವೇನು ಮಾಡಿಬಿಟ್ಟಿದ್ದೀರಾ ಅಂದರೆ ನಿಮ್ಮಲ್ಲೇ ನೀವು ಒಂದು ಗಟ್ಟಿತನವನ್ನು, ನಿಮ್ಮ ಮನಸ್ಸಲ್ಲೇ ಒಂದು ದೃಢವಾದ ನಿರ್ಧಾರವನ್ನು ತಗೊಂಡು ಈ ಹೋರಾಟದಲ್ಲಿ ನಾನು ಹೇಗಾದರೂ ಒಂದು ದಡವನ್ನು ಸೇರಬೇಕು ಅನ್ನೋ ಪ್ರಯತ್ನದಲ್ಲಿ ಆ ವಿಚಾರವನ್ನು ಅಲ್ಲಿಗೆ ಅಲ್ಪ ಸ್ವಲ್ಪ ಮಟ್ಟಿಗೆ ಬಿಟ್ಟು ನೀವು ಜೀವನದಲ್ಲಿ ಏನಾದರೂ ಮುಂದುವರಿಬೇಕು ಅನ್ನುವ ಪ್ರಯತ್ನದಲ್ಲಿ ಇದ್ದೀರಾ ಅನ್ನುವ ಸಂದೇಶವನ್ನು ಇಲ್ಲಿ ಬಾಬಾ ಕೊಡ್ತಾ ಇದ್ದಾರೆ. ಬಾಬಾ ಇಲ್ಲಿ ಇನ್ನೊಂದು ಸಂದೇಶವನ್ನು ಕೊಡ್ತಾ ಇದ್ದಾರೆ. ನೀವು ನಂಬಿಕೆ ಇಟ್ಟಾಗಲೂ, ನೀವು ನಂಬಿಕೆಯನ್ನು ಕಳೆದುಕೊಂಡಾಗಲೂ ನಾನು ನಿನ್ನ ಜೊತೆ ಇದ್ದು ನಿನ್ನ ಕೈ ಹಿಡಿದು ನಡೆಸ್ತಾ ಇದ್ದೀನಿ ಅನ್ನುವ ನಂಬಿಕೆ ಅಲ್ಲಿ ದೃಢವಾಗಿದ್ದಾಗ ಖಂಡಿತವಾಗಿಯೂ ನಿನ್ನ ಭರವಸೆಗಳನ್ನು ನಾನು ಗೆಲ್ಲಿಸ್ತೀನಿ ಅನ್ನುವ ಸಂದೇಶವನ್ನು ಇಲ್ಲಿ ಬಾಬಾ ಕೊಡ್ತಾ ಇದ್ದಾರೆ.
ಹಾಗೆ ನಿಮ್ಮಲ್ಲಾಗಿರುವ ಅನೇಕ ರೀತಿಯ ಬದಲಾವಣೆಗಳಾಗಿರ್ಬೋದು, ಒಳ್ಳೆಯ ಉದ್ದೇಶದ ಕರ್ಮಗಳಾಗಿರ್ಬೋದು, ನಿಮ್ಮ ವ್ಯಕ್ತಿತ್ವದ ಬದಲಾವಣೆಗಳಾಗಿರ್ಬೋದು, ನೀವು ಮಾಡ್ತಾ ಇರುವ ಪ್ರತಿದಿನದ ಒಂದು ಸಮರ್ಪಣಾ ಸೇವೆಯಾಗಿರ್ಬೋದು, ಇದರಿಂದ ಆ ದೇವರು ತುಂಬ ಖುಷಿಯಾಗಿದ್ದಾರೆ. ಅದಕ್ಕೆ ತಕ್ಕ ಹಾಗೆ ನಿಮ್ಮ ಜೀವನದಲ್ಲಿ ಎಲ್ಲ ಒಳಿತನ್ನು ಮಾಡುವ ಸಿದ್ಧತೆಯನ್ನು ಮಾಡ್ತಾ ಇದ್ದಾರೆ ಅನ್ನುವ ಸಂದೇಶ ಕೂಡ ಇಲ್ಲಿ ಬರ್ತಾ ಇದೆ.
ಹಾಗೆ ನಿಮ್ಮ ಇಚ್ಛೆಗಳಾಗಿರ್ಬೋದು, ಕನಸುಗಳನ್ನು ನಾನು ಈಡೇರಿಸುವ ಸಿದ್ಧತೆ ಮಾಡ್ತಾ ಇದ್ದೀನಿ. ನಿಮ್ಮ ಪೂಜೆ, ವ್ರತ, ನಾಮಸ್ಮರಣೆ, ನೀವು ಮಾಡ್ತಾ ಇರುವ ಪ್ರತಿಯೊಂದು ಪ್ರಯತ್ನಕ್ಕೂ ಇದ್ದಾರೆ. ಹಾಗಾಗಿ ಮುಂದಿನ ದಿನಗಳಲ್ಲಿ ನಿಮ್ಮ ಜೀವನ ಒಂದು ಒಳ್ಳೆಯ ರೀತಿಯಲ್ಲಿ ಬದಲಾವಣೆಯನ್ನು ಕಂಡುಕೊಳ್ಳುತ್ತೆ. ಹಾಗೆ ನೀವು ಒಂದು ಕೆಲಸವನ್ನು ಹುಡುಕ್ತಾ ಇದ್ದೀರಾ, ಖಂಡಿತವಾಗಿಯೂ ಆ ಪ್ರಾರ್ಥನೆಯನ್ನು ಕೂಡ ಬಾಬಾರವರಲ್ಲಿ, ದೇವರಲ್ಲಿ ಇಟ್ಟಿದ್ದೀರಾ. ಆ ಸೂಚನೆ ಕೂಡ ಇಲ್ಲಿ ಕೊಡ್ತಾ ಇದ್ದಾರೆ. ಹಾಗಾಗಿ ನಿಮ್ಮ ಈ ಕೆಲಸದ ಪ್ರಾರ್ಥನೆ ಇನ್ನು ಹದಿನೈದು ದಿನಗಳ ಒಳಗೆ, ಅಂದರೆ ಹುಣ್ಣಿಮೆಯೊಳಗೆ ನಿಮಗೆ ಅದು ಫಲಕಾರಿಯಾಗಿ ಸಿಗುತ್ತೆ ಅನ್ನುವ ಸೂಚನೆ ಕೂಡ ಬರ್ತಾ ಇದೆ. ಹಾಗೆ ಇನ್ನೇನು ಕೆಲವೇ ದಿನಗಳಲ್ಲಿ ನಿಮ್ಮ ಜೀವನದಲ್ಲಿ ಒಂದು ಒಳ್ಳೆಯ ಅಸಾಧಾರಣ ಘಟನೆ ಘಟಿಸುತ್ತದೆ, ಜೀವನದಲ್ಲಿ ಒಂದು ಅದ್ಭುತ ಪರಿವರ್ತನೆ ಸಿಗುತ್ತದೆ ಅನ್ನುವ ಸಂದೇಶವನ್ನು ಕೊಡ್ತಾ ಇದ್ದಾರೆ. ಹಾಗೆ
ಹಾಗೆ ಬಾಬಾರವರಲ್ಲಿ ನೀವಿಟ್ಟ ಪ್ರಾರ್ಥನೆಯ ಪ್ರಕಾರ ನಿಮ್ಮ ಮಕ್ಕಳ ಭವಿಷ್ಯ ಒಂದು ಕಡೆ ಸುರಕ್ಷಿತವಾಗ್ತಾ ಇದೆ, ಅವರು ಸೇರಬೇಕಾಗಿರುವ ಜಾಗವನ್ನು ಸೇರ್ತಾ ಇದ್ದಾರೆ ಅನ್ನುವ ಸಂದೇಶ ಕೂಡ ಇಲ್ಲಿ ಸಿಗ್ತಾ ಇದೆ ಸ್ನೇಹಿತರೆ. ಅಂದರೆ ನೀವು ಬಾಬಾರವರಲ್ಲಿ ಶರಣಾದ ಮೇಲೆ ನಿಮ್ಮ ಜೀವನ ಹಾಗೆ ನಿಮ್ಮ ಮಕ್ಕಳ ಜೀವನ ಪರಿಪೂರ್ಣವಾಗಿ ಬದಲಾಗ್ತಾ ಇದೆ. ಹಾಗೆ ನೀವು ಒಂದು ವ್ಯವಹಾರಕ್ಕೆ ಕೈ ಹಾಕ್ತಾ ಇದ್ದೀರಾ. ಹಾಗೆ ಈ ಸಮಯದಲ್ಲಿ ಅದು ಕೆಲವು ಅಡೆತಡೆಗಳಿಂದ ನಿಲ್ತಾ ಇದೆ ಅಂದರೆ ಈ ಸಮಯ ಸರಿಯಾಗಿಲ್ಲ. ಮುಂದೆ ಈ ಅಮಾವಾಸ್ಯೆ ಕಳೆದ ನಂತರ ನಿಮಗೆ ಆ ಕೆಲಸದಲ್ಲಿ ಗೆಲುವು ಸಿಗುತ್ತೆ, ಅದರಲ್ಲಿರುವ ಅಡೆತಡೆಗಳು ನಿವಾರಣೆಯಾಗಿ ಆ ಕೆಲಸ ಮುಂದುವರಿಯುತ್ತೆ ಅನ್ನುವ ಸೂಚನೆ ಕೂಡ ಇಲ್ಲಿ ಬಾಬಾ ಕೊಡ್ತಾ ಇದ್ದಾರೆ. ನಿಮಗೆ ಕೆಲವು ಕನಸುಗಳು ಕೂಡ ಬೀಳ್ತಾ ಇದ್ದಾವೆ. ಆ ಕನಸುಗಳಲ್ಲಿ ನೀವು ಬಾಬಾರವರನ್ನು ಕಾಣ್ತಾ ಇದ್ದೀರಾ, ಇಲ್ಲ ಯಾರಿಗೋ ಏನೋ ಕೊಡ್ತಾ ಇದ್ದೀರಾ, ಇಲ್ಲ ಯಾರ ಹತ್ರನೂ ಏನೋ ಆಶೀರ್ವಾದವನ್ನು ಪಡ್ಕೊಳ್ತಾ ಇದ್ದೀರಾ. ಇದೆಲ್ಲ ಶುಭ ಸೂಚನೆ ಆಗಿದೆ ಅನ್ನುವ ಸಂದೇಶ ಕೂಡ ಇಲ್ಲಿ ಬಾಬಾ ಟ್ಯಾರೋ ಕಾರ್ಡ್ ಮೂಲಕ ಕೊಡ್ತಾ ಇದ್ದಾರೆ. ನಿಮ್ಮ ಜೀವನದಲ್ಲಿ ಕೆಲವು ವಿಶೇಷವಾದ ವ್ಯಕ್ತಿಗಳು ಪದೇ ಪದೇ ನಿಮಗೆ ಎದುರಾಗ್ತಾ ಇದ್ದಾರೆ, ಇದರಿಂದ ನಿಮಗೆ ಮುಂದೆ ಒಳ್ಳೆಯದಾಗುತ್ತೆ ಅನ್ನುವ ಸೂಚನೆ ಕೂಡ ಇಲ್ಲಿ ಸಿಗ್ತಾ ಇದೆ. ಒಂದು ದೃಢವಾದ ವಿಶ್ವಾಸದೊಂದಿಗೆ, ಒಂದು ಬಲವಾದ ನಿರ್ಧಾರದೊಂದಿಗೆ ನೀವು ಜೀವನ ಮಾಡಲೇಬೇಕು ಅನ್ನುವ ಹೋರಾಟ ಮಾಡ್ತಾ ಇದ್ದೀರಾ. ನಿಮ್ಮ ಈ ನಿರ್ಧಾರದ ಜೊತೆಗೆ ಬಾಬಾರವರ ದಿವ್ಯವಾದ ಶಕ್ತಿಗಳು, ದೇವರ ದಿವ್ಯ ಶಕ್ತಿಗಳು ನಿಮ್ಮ ಜೊತೆಗೆ ಸಾಕ್ತವೆ ಅನ್ನುವ ಸೂಚನೆ ಕೂಡ ಈ ಟ್ಯಾರೋ ಕಾರ್ಡ್ ಸಂದೇಶದಲ್ಲಿ ಸಿಗ್ತಾ ಇದೆ ಸ್ನೇಹಿತರೆ. ಸಮಸ್ಯೆಗಳಿಗೆ ಪರಿಹಾರವಾಗಿ ಅನೇಕ ದಾರಿಗಳು, ಅವಕಾಶಗಳು ಸಿಗುತ್ತವೆ ಅನ್ನುವ ಸಂದೇಶ ಕೂಡ ಸಿಗ್ತಾ ಇದೆ. ಮಾನಸಿಕ ನೆಮ್ಮದಿ ಹಾಗೆ ಮಾನಸಿಕ ಸ್ವಸ್ಥವನ್ನು ಕಾಪಾಡ್ಕೊಳ್ಬೇಕು, ನಿಮ್ಮ ಆರೋಗ್ಯದ ಬಗ್ಗೆ ಗಮನ ಕೊಡಬೇಕು, ಹಾಗೆ ಮಾನಸಿಕವಾಗಿ ಸದೃಢವಾಗಿರಬೇಕು, ಸದಾ ಸಕಾರಾತ್ಮಕ ಆಲೋಚನೆಯನ್ನು ಮೂಡಿಸ್ಕೊಂಡು ಒಂದು ಭರವಸೆಯೊಂದಿಗೆ ಸಾಗಬೇಕು ಅನ್ನುವ ಸೂಚನೆಯ ಸಂದೇಶ ಕೂಡ ಇಲ್ಲಿ ಸಿಗ್ತಾ ಇದೆ ಇವತ್ತು. ಹಾಗಾಗಿ ನೀವು ಯಾವುದೇ ಕಾರಣಕ್ಕೂ ಯಾವುದ್ರ ಬಗ್ಗೆಯೂ ಯೋಚನೆ ಮಾಡಬೇಡ್ರಿ. ನಿಮ್ಮ ಜೀವನದಲ್ಲಿ ನೀವು ದೇವರನ್ನಾಗಿರ್ಬೋದು, ಬಾಬಾರವರನ್ನಾಗಿರ್ಬೋದು ನಂಬಿ ನಡೀತಾ ಇದ್ದೀರಾ. ನಿಮ್ಮ ಜೀವನದಲ್ಲಿ ಕರ್ಮಕ್ಕನುಸಾರವಾಗಿರ್ಬೋದು, ಇಲ್ಲ ಕೆಲವು ತಪ್ಪು ನಿರ್ಧಾರಗಳಿಗೆ ಅನುಸಾರವಾಗಿ ನೀವು ಸಮಸ್ಯೆಗಳು ಉದ್ಭವಿಸಿರ್ಬೋದು. ಖಂಡಿತವಾಗಿಯೂ ಬಾಬಾರವರ ಪಾದಗಳಲ್ಲಿ ನೀವು ಶರಣಾಗಿದ್ದೀರಾ ಅಂದರೆ ಖಂಡಿತ ಅದಕ್ಕೊಂದು ಪರಿಹಾರ ಸಿಕ್ಕೇ ಸಿಗುತ್ತೆ ಎನ್ನುವ ಭರವಸೆಯ ಸಂದೇಶವನ್ನು ಈ ಟ್ಯಾರೋ ಕಾರ್ಡ್ ಸಂದೇಶದಲ್ಲಿ ಬಾಬಾ ಇವತ್ತು ಕೊಡ್ತಾ ಇದ್ದಾರೆ ಸ್ನೇಹಿತರೆ. ಯಾರೆಲ್ಲ ಒಂದನೇ ಕಾರ್ಡನ್ನು ಆಯ್ಕೆ ಮಾಡ್ಕೊಂಡಿದ್ದಾರೋ ಅವರಿಗೆ. ಹಾಗೆ ಮುಂದಿನ ಜೀವನ ಸುರಕ್ಷಿತವಾಗಿರುತ್ತೆ. ಇದೇ ಹಂತದಲ್ಲಿ ಅಂದರೆ ಇದೇ ಮಾರ್ಗದರ್ಶನದಲ್ಲಿ ಮುಂದೆ ಸಾಗ್ರಿ, ಇದೇ ಕರ್ಮಗಳನ್ನು ಮಾಡ್ತಾ ಇದೇ ರೀತಿಯ ವ್ಯಕ್ತಿತ್ವದೊಂದಿಗೆ ನಿಮ್ಮಿಂದಾದ ಒಳ್ಳೆಯ ಕೆಲಸಗಳನ್ನು, ಕರ್ಮಗಳನ್ನು ಮಾಡ್ತಾ ಹೋದ ಹಾಗೆ ನಾನು ನಿಮ್ಮ ಜೊತೆಯೇ ಸಾಕ್ತೀನಿ ಅನ್ನುವ ಭರವಸೆಯ ಸಂದೇಶ ಕೂಡ ಇವತ್ತು ನಿಮಗೆ ಈ ಟ್ಯಾರೋ ಕಾರ್ಡ್ ಮೂಲಕ ಸಿಗ್ತಾ ಇದೆ ಸ್ನೇಹಿತರೆ. ಎಲ್ಲ ರೀತಿಯಲ್ಲೂ ನಿಮಗೆ ಒಂದಲ್ಲ ಒಂದು ರೀತಿಯಲ್ಲಿ ನಿಮ್ಮ ಯಾಚನೆಗೆ ಅನುಸಾರವಾಗಿ, ನಿಮ್ಮ ಹಾಗೆ ನಿಮ್ಮ ಶ್ರದ್ಧೆಗೆ ಅನುಸಾರವಾಗಿ ಖಂಡಿತವಾಗಿ ಸಹಾಯ ನಿಮ್ಮನ್ನು ಹುಡುಕಿ ಬಂದೇ ಬರುತ್ತೆ ಅನ್ನುವ ಮಹತ್ವಪೂರ್ಣ ಸಂದೇಶ ಕೂಡ ಇವತ್ತು ಬಾಬಾ ಈ ಟ್ಯಾರೋ ಕಾರ್ಡ್ ಮೂಲಕ ಕೊಡ್ತಾ ಇದ್ದಾರೆ ಸ್ನೇಹಿತರೆ.
ಮುಂದಿನ ಮೂರು ತಿಂಗಳೊಳಗೆ ನನ್ನ ದ್ವಾರಕಾ ಮಾಯಿಗೆ ಕರೆಸಿಕೊಂಡು ನಿನಗೆ ನನ್ನ ಸ್ವಯಂ ದರ್ಶನವನ್ನು ಕೊಡ್ತಾ ಇದ್ದೀನಿ ಅಂತ ಹೇಳಿ ಈ ಟ್ಯಾರೋ ಕಾರ್ಡ್ ಮೂಲಕ ಬಾಬಾ ಸಂದೇಶವನ್ನು ಕೊಡ್ತಾ ಇದ್ದಾರೆ. ಹಾಗೆ ನೀನು ಇಚ್ಛಿಸಿದ ಬಹಳ ವರ್ಷಗಳಿಂದ ಶ್ರಮಪಟ್ಟ ಕೆಲಸದಲ್ಲಿ ನಿನಗೆ ಯಶಸ್ಸು ಸಿಗುತ್ತೆ ಎನ್ನುವ ಸೂಚನೆ ಕೂಡ ಸಿಗ್ತದೆ. ಹಾಗೆ ಅದರ ಜೊತೆಗೆ ಲಾಭ ಕೂಡ ಆಗ್ತದೆ. ನೀನು ಮುಂದಿನ ಜೀವನದಲ್ಲಿ ಅಂದ್ಕೊಂಡಿರೋ ಕೆಲಸ ನಿನ್ನಿಂದ ಆಗುತ್ತದೆ ಅನ್ನುವ ಸೂಚನೆ ಕೂಡ ಕೊಡ್ತಾ ಇದ್ದಾರೆ.
ಮಾಹಿತಿ ಇಷ್ಟವಾಗಿದೆ ಅಂತ ಹೇಳಿ ಅಂದ್ಕೊಳ್ತೀನಿ. ಹಾಗಾದರೆ ಯಾರೆಲ್ಲ ಎರಡನೇ ಕಾರ್ಡನ್ನು ಆಯ್ಕೆ ಮಾಡ್ಕೊಂಡಿದ್ರು ನಿಮಗೆ ಇವತ್ತಿನ ಸಂದೇಶ ಏನಾಗಿದೆ ಅಂದರೆ, ಇಲ್ಲಿ ಹೇಳ್ತಾ ಇದ್ದಾರೆ, ನೀವು ನನ್ನ ಯೋಜನೆಯ ಒಂದು ಭಾಗವಾಗಿದ್ದೀರಾ, ನನ್ನ ಪಾದಗಳಲ್ಲಿ ದೃಢ ವಿಶ್ವಾಸವಿಟ್ಟು ಶರಣಾಗಿದ್ದೀರಾ ಅಂದರೆ ಖಂಡಿತವಾಗಿ ಅದು ನಿಮ್ಮ ಯೋಜನೆ ಅಲ್ಲ, ನನ್ನ ಯೋಜನೆಯಾಗಿದೆ. ಅದಕ್ಕೋಸ್ಕರನೇ ನೀವು ನನ್ನ ಕಡೆ ಆಕರ್ಷಣೆಯಾಗಿದ್ದೀರಾ. ಈ ಆಕರ್ಷಣೆಯಿಂದ ನೀವು ತೆಗೆದುಕೊಳ್ಳುವ ನಿರ್ಧಾರ ಆಗಿರ್ಬೋದು, ಸಾಗುವ ದಾರಿ ಆಗಿರ್ಬೋದು, ಅದು ನನ್ನ ಇಚ್ಛೆ ಆಗಿರುತ್ತೆ. ಅದರ ಪ್ರಕಾರವೇ ನಿಮ್ಮ ಜೀವನ ಸಾಗ್ತಾ ಇದೆ ಅನ್ನುವ ಸಂದೇಶವನ್ನು ಬಾಬಾ ಇಲ್ಲಿ ಕೊಡ್ತಾ ಇದ್ದಾರೆ. ಹಾಗೆ ಭರವಸೆಯಾಗಿ ನಾನು ನಿಮ್ಮ ಜೊತೆ ಸದಾ ಇರ್ತೀನಿ ಅನ್ನುವ ಸಂದೇಶ ಕೂಡ ನಿಮಗೆ ಯಾರೆಲ್ಲ ಎರಡನೇ ಕಾರ್ಡನ್ನು ಆಯ್ಕೆ ಮಾಡ್ಕೊಂಡಿದ್ದೀರೋ ಅವರಿಗೆ ಭರವಸೆಯ ರೂಪದಲ್ಲಿ ಬಾಬಾ ಈ ರೀತಿಯ ಸಂದೇಶವನ್ನು ಕೊಡ್ತಾ ಇದ್ದಾರೆ ಸ್ನೇಹಿತರೆ. ಬಾಬಾರವರನ್ನ ನಂಬಿ ನೀವು ನಡೀತಾ ಇದ್ದೀರಿ ಅಂದರೆ ಒಂದಲ್ಲ ಒಂದು ರೀತಿಯಲ್ಲಿ ಅವರು ನಿಮ್ಮ ಜೊತೆಗಿರುವ ಅನುಭೂತಿಯನ್ನು ನೀಡ್ತಾ ಇದ್ದಾರೆ. ಹಾಗೆ ಕೆಲವು ಸೂಚನೆಗಳು ಸಿಗ್ತಾ ಇದ್ದಾವೆ. ಹಾಗೆ ಜೀವನದಲ್ಲಿ ಕೆಲವು ಸಂಬಂಧಗಳಿಗಾಗಿ ನೀವು ಬಹಳ ಹುಡುಕಾಟ ಮಾಡ್ತಾ ಇದ್ದೀರಿ. ಕೆಲವು ವ್ಯಕ್ತಿಗಳು ನಿಮ್ಮ ಜೀವನದಲ್ಲಿ ಮರಳಿ ಬರಬೇಕು ಅಂತೇಳಿ ಹಂಬಲಿಸ್ತಾ ಇದ್ದೀರಾ. ಹಾಗೆ ಕೆಲವು ಸಂಬಂಧಗಳಲ್ಲಿ ಏನು ನಡೀತಾ ಇದೆ ಅದು ನಮಗೆ ತಿಳಿತಾ ಇಲ್ಲ ಅನ್ನುವ ಗೋಜಲ್ಲು ಗೊಂದಲದಲ್ಲೂ ಇದ್ದೀರಾ. ಇವೆಲ್ಲದಕ್ಕೂ ಮುಂದಿನ ದಿನಗಳಲ್ಲಿ ಅಮಾವಾಸ್ಯೆ ಕಳೆದು ಹುಣ್ಣಿಮೆಯ ಹತ್ತಿರ ಹತ್ತಿರ ನಿಮಗೆ ಈ ಎಲ್ಲ ಸಂದೇಹಗಳಿಗೆ ಉತ್ತರ ಸಿಗುತ್ತೆ ಅನ್ನುವ ಸಂದೇಶ ಕೂಡ ಇಲ್ಲಿ ಬಾಬಾ ಟ್ಯಾರೋ ಕಾರ್ಡ್ ಮೂಲಕ ಕೊಡ್ತಾ ಇದ್ದಾರೆ ಸ್ನೇಹಿತರೆ. ಇವತ್ತಿನ ದಿನ ನಿಮ್ಮ ಭಾವನೆಗಳು, ನಿಮ್ಮ ಮನಸ್ಥಿತಿ ಆಗಿರ್ಬೋದು ಬಹಳ ಆಳವಾದ ವಿಚಾರದಲ್ಲಿ ಮುಳುಗ್ತಾ ಇದೆ. ಕೆಲವು ಬಾರಿ ಸಂತೋಷದಿಂದ ಇರ್ತೀರಾ, ಕೆಲವು ಬಾರಿ ಇದ್ದಕ್ಕಿದ್ದ ಹಾಗೆ ಅಳಲು ಶುರು ಮಾಡ್ತೀರಾ ನಿಮ್ಮ ಜೀವನವನ್ನ ನೀವು ಈಗಿರುವ ಸದ್ಯದ ಪರಿಸ್ಥಿತಿಗಳನ್ನು ನೆನೆದು. ಹಾಗಾಗಿ ಯಾವುದೇ ಕಾರಣಕ್ಕೂ ಚಿಂತೆ ಮಾಡಬೇಡಿ ಅನ್ನುವ ಸಂದೇಶ ನಿಮಗೆ ಬರ್ತಾ ಇದೆ ಸ್ನೇಹಿತರೆ. ನನ್ನ ಪಾದಗಳಲ್ಲಿ ಶರಣಾಗಿದ್ದೀರಾ ಅಂದರೆ ಯಾವುದೇ ಕಾರಣಕ್ಕೂ ಚಿಂತೆ ಬೇಡ, ನನ್ನ ಚಿಂತನೆ ಮಾಡುತ್ತಾ ಮುಂದೆ ಸಾಗಿ ಅನ್ನುವ ಸಂದೇಶ ಇಲ್ಲಿ ನಿಮಗೆ ಸಿಗ್ತಾ ಇದೆ. ಅಲ್ಲಿ ಖಂಡಿತ ಸಕಾರಾತ್ಮಕ ಊರ್ಜೆಗಳಾಗಿರ್ಬೋದು, ಹಾಗೆ ಬಾಬಾರವರ ದಿವ್ಯಶಕ್ತಿಗಳಾಗಿರ್ಬೋದು ನಿಮಗೆ ಸಹಾಯ ಮಾಡ್ತವೆ ಅನ್ನುವ ಸಂದೇಶ ಕೂಡ ಇಲ್ಲಿ ಬಾಬಾ ಹೇಳ್ತಾ ಇದ್ದಾರೆ. ಹಾಗೆ ನಿಮ್ಮ ಜೀವನ ಇದಕ್ಕೆ ತಕ್ಕ ಹಾಗೆ ಒಂದು ತಿರುವನ್ನು ಪಡೆದುಕೊಳ್ಳುತ್ತೆ. ಒಂದು ಬದಲಾವಣೆ ನಿಮ್ಮ ಸುತ್ತ ಸುತ್ತುತ್ತಾ ಇದೆ. ಖಂಡಿತವಾಗಿ ನಿಮ್ಮ ಜೀವನ ಬದಲಾಗುತ್ತೆ ಅನ್ನುವ ಸೂಚನೆ ಕೂಡ ಬಾಬಾ ಇಲ್ಲಿ ಕೊಡ್ತಾ ಇದ್ದಾರೆ. ಕೆಲವು ಸಂಬಂಧಗಳಲ್ಲಿ ನೀವು ಇಷ್ಟಪಡ್ತಿರುವ ವ್ಯಕ್ತಿ ತುಂಬ ನೋವು, ಹಾಗೆ ತರ್ಕ ಮಾಡಿ ಕೆಲವು ವಿಚಾರಗಳಲ್ಲಿ ಚರ್ಚೆ ಮಾಡಿ ನಿಮಗೆ ನೋವಾಗುವ ರೀತಿಯಲ್ಲಿ ಚುಚ್ಚಿ ಚುಚ್ಚಿ ಮಾತನಾಡುವ ಕೆಲಸ ಮಾಡಿದ್ದಾರೆ. ಇದರ ಒಂದು ಅಧ್ಯಾಯ ಈಗಾಗಲೇ ಮುಗಿದು ಹೋಗಿದೆ. ನಿಮ್ಮ ಬಗ್ಗೆ ಅವರಿಗೆ ಒಂದು ಕೆಟ್ಟ ಆಲೋಚನೆ ಇದ್ದೇ ಇದೆ. ನಿಮ್ಮ ಬಗ್ಗೆ ಅವರು ಒಂದು ದಾಸಿಯೇ ಫೀಲ್ ಮಾಡ್ಕೊಳ್ತಾ ಇದ್ದಾರೆ. ಕೆಲಸದವಳು ಅಷ್ಟೇ, ನಾನು ತಂದು ಹಾಕಿರೋದು ಮಾಡಬೇಕು, ತಿನ್ನಬೇಕು, ನಾನು ಹೇಳ್ದ ಹಾಗೆ ಕೇಳ್ಕೊಂಡು ಮನೇಲಿ ಇರಬೇಕು, ಈ ರೀತಿಯ ಭಾವನೆಯನ್ನು ನಿಮ್ಮ ವಿಚಾರದಲ್ಲಿ ಅವರು ವ್ಯಕ್ತಪಡಿಸ್ತಾ ಇದ್ದಾರೆ ಅನ್ನುವ ಸಂದೇಶ ಕೂಡ ಇಲ್ಲಿ ಬರ್ತಾ ಇದೆ ಸ್ನೇಹಿತರೆ. ಪ್ರೀತಿ, ಗೌರವ, ಆದರ ಇಲ್ಲ, ನಿಮ್ಮವರಿಗೆ ನಿಮಗೆ ಆದಷ್ಟು ಕೆಟ್ಟದಾಗಬೇಕು ಅನ್ನುವ ಅವ್ರು ಬಯಸ್ತಾ ಇದ್ದಾರೆ ಅನ್ನುವ ಸಂದೇಶ ಕೂಡ ಇಲ್ಲಿ ಬರ್ತಾ ಇದೆ. ನೀವು ಅವರಿಗೋಸ್ಕರ, ಅವರ ಬದಲಾವಣೆಗೋಸ್ಕರ ಅನೇಕ ರೀತಿಯ ಪ್ರಾರ್ಥನೆಗಳನ್ನು ಮಾಡಿದ್ದೀರಾ. ಅದಕ್ಕೆ ತಕ್ಕ ಹಾಗೆ ಅನೇಕ ರೀತಿಯ ಬದಲಾವಣೆಗಳನ್ನು ಕೂಡ ನಿಮ್ಮ ಜೀವನದಲ್ಲಿ, ಅವರ ಜೀವನದಲ್ಲಿ ತಂದಿದ್ರು ಬಾಬಾ. ಆದರೆ ಅವುಗಳನ್ನು ಅವರು ಅರ್ಥ ಮಾಡ್ಕೊಳ್ತಾ ಇಲ್ಲ. ಹಾಗಾಗಿ ಆ ವ್ಯಕ್ತಿ ನಿಮ್ಮ ಜೀವನದಿಂದ ದೂರವಾಗುವುದೇ ಮೇಲು ಅನ್ನುವ ಸಂದೇಶವನ್ನು ಇಲ್ಲಿ ಬಾಬಾ ಈ ಟ್ಯಾರೋ ಕಾರ್ಡ್ ಮೂಲಕ ಕೊಡ್ತಾ ಇದ್ದಾರೆ ಸ್ನೇಹಿತರೆ. ಸರಿಯಾದ ದೃಢವಾದ ನಿರ್ಧಾರವನ್ನು ಸಮಯಕ್ಕೆ ಸರಿಯಾಗಿ ತೆಗೆದುಕೊಂಡಾಗ ನಿಮ್ಮ ಜೀವನದಲ್ಲಿ ನೀವು ಒಂದು ಒಳ್ಳೆಯ ರೀತಿಯಲ್ಲಿ ಮುಂದುವರಿಯಲಿಕ್ಕೆ ಒಂದು ಅವಕಾಶ ಇದೆ ಅನ್ನುವ ಸೂಚನೆ ಕೂಡ ನಿಮಗೆ ಇಲ್ಲಿ ಸಿಗ್ತಾ ಇದೆ ಸ್ನೇಹಿತರೆ. ಅಂದರೆ ಒಬ್ರು ಕೊಡ್ತಾ ಇರೋ ಕಷ್ಟ, ನೋವು, ಹಿಂಸೆನ ಎಷ್ಟಂತ ಹೇಳಿ ತಾಳ್ಮೆಯಿಂದ ಸಹಿಸ್ಕೊಳ್ತೀರಾ.
ತಾಳ್ಮೆಯಿಂದ ಸಹಿಸ್ಕೊಂಡಷ್ಟು ಅದು ಅತಿ ಆಗತ್ತೆ, ಹೆಚ್ಚು ಮಾಡ್ತಾರವರು. ಯಾಕಂದರೆ ನಿಮಗೆ ಯಾರೂ ಇಲ್ಲ ಅನ್ನುವ ಭಾವನೆ ಅವರ ಮನಸ್ಸಲ್ಲಿದೆ. ಹಾಗಾಗಿ ನೀವು ಅವ್ರ ಹತ್ರನೇ ಇರ್ತೀರ. ಏನು ಮಾಡಿದ್ರು, ಎಷ್ಟೇ ಕಷ್ಟ ಕೊಟ್ಟರು, ಎಷ್ಟೇ ದುಃಖ ಕೊಟ್ಟರು ಈ ರೀತಿಯಾಗಿ ವರ್ತನೆ ಮಾಡ್ತಾ ಇದ್ದಾರೆ. ನೀವು ದೃಢವಾದ ವಿಶ್ವಾಸದೊಂದಿಗೆ ಅಲ್ಲಿಂದ ಹೊರಗೆ ಹೋಗುವ ಪ್ರಯತ್ನ ಮಾಡಿರಿ. ಆಗ ನಿಮ್ಮ ಜೀವನದಲ್ಲಿ ಒಂದು ಒಳ್ಳೆಯ ಘಟನೆ ಘಟಿಸುತ್ತೆ ಎನ್ನುವ ಸೂಚನೆ ಕೂಡ ಇಲ್ಲಿ ಬಾಬಾ ಕೊಡ್ತಾ ಇದ್ದಾರೆ ಈ ಸಂದೇಶದ ಮೂಲಕ ಸ್ನೇಹಿತರೆ. ಹಾಗೆ ಕೆಲಸ ಕಾರ್ಯವನ್ನು ಹೊಸದಾಗಿ ಶುರು ಮಾಡಬೇಕು ಅಂತ ಹೇಳಿ ಅಂದ್ಕೊಳ್ತಾ ಇದ್ದೀರಾ, ಈ ಅಮಾವಾಸ್ಯೆಯವರೆಗೂ ಬೇಡ. ಅಂದರೆ ಈ ಅಮಾವಾಸ್ಯೆಯನ್ನು ಮುಗಿದ ನಂತರ ಹುಣ್ಣಿಮೆ ಹತ್ತಿರ ಹತ್ತಿರ ಬರ್ತಾ ಇದ್ದ ಹಾಗೆ ಕೆಲಸವನ್ನು ಪ್ರಾರಂಭಿಸಿ, ಅದರಲ್ಲಿ ಜಯ ಸಿಗುತ್ತೆ ಎನ್ನುವ ಸೂಚನೆ ಕೂಡ ಸಿಗ್ತಾ ಇದೆ. ಕೆಲವು ಸಂಬಂಧಗಳು, ನಿಮ್ಮ ಸುತ್ತಮುತ್ತ ಇರುವ ಸಂಬಂಧಗಳು ಪ್ರೀತಿ ಗೌರವ ತೋರಿಸುವ ಹಾಗೆ ನಾಟಕ ಆಡ್ತಾ ಇದೆ, ನಾಟಕವಾಡುತ್ತಾ ನಿಮ್ಮ ಹಿಂದೆ ಒಂದು ಹುನ್ನಾರವನ್ನು ನಡೆಸ್ತಾ ಇದ್ದಾರೆ ಅನ್ನುವ ಸಂದೇಶ ಕೂಡ ಹೇಳ್ತಾ ಇದ್ದಾರೆ. ಹಾಗಾಗಿ ಇಂತಹ ಸಮಯದಲ್ಲಿ ಅಂದರೆ ಅವ್ರು ಏನು ಬಯಸ್ತಾ ಇದ್ದಾರಲ್ಲ ಅದಕ್ಕೆ ತಕ್ಕ ಹಾಗೆ ನಿಮ್ಮ ಮನಸ್ಸಿನಲ್ಲೂ ಕೂಡ ಈ ಸಂದರ್ಭದಲ್ಲಿ ನಕಾರಾತ್ಮಕ ಭಾವ, ಚಿಂತೆಗಳು, ಹಾಗೆ ನನ್ನಿಂದ ಏನೂ ಸಾಧ್ಯ ಇಲ್ಲ, ನಾನು ಇರೋದೇ ಬೇಡ ಅನ್ನುವ ತೀರ್ಮಾನಗಳಾಗುವಂತೆ ಆ ನಕಾರಾತ್ಮಕ ಅಂದರೆ ಅವರ ನಕಾರಾತ್ಮಕ ಪ್ರೇರಣೆಯ ವಿಚಾರಗಳು, ಊರ್ಜೆಗಳು ನಿಮ್ಮ ಮೇಲೆ ಪ್ರಭಾವ ಬೀರ್ತಾ ಇದ್ದಾವೆ ಈ ಸಂದರ್ಭದಲ್ಲಿ ಅಂತ ಹೇಳಿ ಇಲ್ಲಿ ಬಾಬಾರವರು ಸಂದೇಶವನ್ನು ಕೊಡ್ತಾ ಇದ್ದಾರೆ. ಯಾಕಂದರೆ ಅಂದರೆ ಇವು ತುಂಬ ನಿರ್ದಿಷ್ಟವಾದ ಊರ್ಜೆಗಳನ್ನು ಹೊಂದಿರುವ ಪ್ರಮುಖ ದಿನಗಳಾಗಿವೆ ಮುಂದೆ ಬರ್ತಾ ಇರೋ ದಿನಗಳು. ಇಂತಹ ಸಂದರ್ಭದಲ್ಲಿ ಅವರು ಯಾವ ರೀತಿಯ ಪ್ರಯೋಗವನ್ನು ನಿಮ್ಮ ಮೇಲೆ ಮಾಡ್ತಾರೋ, ಯಾವ ರೀತಿಯ ಊರ್ಜೆಗಳನ್ನು ನಿಮಗೆ ಸದಾ ಕಳಿಸ್ತಾರೋ ಆ ಊರ್ಜೆಗಳಿಗೆ ನೀವು ಬಲಿಯಾಗುವ ಸಂದರ್ಭ ಬರುತ್ತೆ. ಹಾಗಾಗಿ ದೃಢ ವಿಶ್ವಾಸದೊಂದಿಗೆ ನನ್ನ ಪಾದಗಳಲ್ಲಿ ಶರಣಾಗಿ ನನ್ನ ಚಿಂತನೆ ಮಾಡುತ್ತಾ ಹಾಗೆ ಸ್ಮರಣೆ ಮಾಡುತ್ತಾ ಮನೆಯನ್ನು ಹಾಗೆ ಮನವನ್ನು ಸಕಾರಾತ್ಮಕ ಊರ್ಜೆಗಳಿಂದ ತುಂಬಿಸಿಕೊಳ್ಳಿ ಅನ್ನುವ ಸಂದೇಶವನ್ನು ಬಾಬಾ ಇಲ್ಲಿ ಕೊಡ್ತಾ ಇದ್ದಾರೆ. ಇಲ್ಲ ಅಂದರೆ ಅನಾಹುತವಾಗುತ್ತದೆ ಎನ್ನುವ ಸಂದೇಶ ಕೂಡ ಇಲ್ಲಿ ನಿಮಗೆ ಸಿಗ್ತಾ ಇದೆ ಸ್ನೇಹಿತರೆ. ನಿಮಗೆ ದಾರಿ ಕಾಣಿಸ್ತಿದ್ದಾಗ ಅಂದರೆ ನಿಮಗೆ ಈಗ ಏನೂ ದಾರಿ ಕಾಣಿಸ್ತಾ ಇಲ್ಲ, ಕೆಲವು ತೀರ್ಮಾನಗಳನ್ನು ತೆಗೆದುಕೊಳ್ಳಿಕ್ಕೆ ಆಗ್ತಾ ಇಲ್ಲ, ಏನು ಅಂತಲೇ ಗೊತ್ತಾಗ್ತಾ ಇಲ್ಲ, ಮುಂದೆ ಏನೋ ಒಂಥರ ಕತ್ಲು ಕವ್ದಂತಾಗಿದೆ. ಇಂತಹ ಸಂದರ್ಭದಲ್ಲಿ ನೀವು ಬಾಬಾರವರನ್ನೇ ರಕ್ಷಣೆಗಾಗಿ ಕೂಗಬೇಕಾಗತ್ತೆ, ಮಾರ್ಗದರ್ಶನಕ್ಕಾಗಿ ಬೇಡಬೇಕಾಗತ್ತೆ. ಕತ್ತಲೆ ತುಂಬಿದ ನಿಮ್ಮ ಜೀವನದಲ್ಲಿ ಒಂದು ಪ್ರಕಾಶಮಾನವಾದ ಬೆಳಕಾಗಿ ಬಾಬಾ ಖಂಡಿತ ಬರ್ತಾರೆ. ಆ ದೃಢವಾದ ನಂಬಿಕೆಯೊಂದಿಗೆ ನಿಮ್ಮ ಪ್ರಾರ್ಥನೆ ಇಂತಹ ಸಮಯದಲ್ಲಿ ಇರಬೇಕು. ಯಾವುದೇ ಕಾರಣಕ್ಕೂ ವಿಶ್ವಾಸವನ್ನು ಕಳೆದುಕೊಳ್ಬಾರ್ದು ಅನ್ನುವ ಸೂಚನೆ ಸಿಗ್ತಾ ಇದೆ ಸ್ನೇಹಿತರೆ. ನಾನು ನಿನ್ನ ಕೈ ಬಿಡುವುದಿಲ್ಲ ಅನ್ನುವ ಅನೇಕ ರೀತಿಯ ಭರವಸೆಗಳಾಗಿರ್ಬೋದು, ಸ್ವಯಂ ನೀವು ನಂಬುವ ಬಾಬಾ ಆಗಿರ್ಬೋದು, ದೇವರಾಗಿರ್ಬೋದು, ದರ್ಶನದ ಮೂಲಕ ನಿಮಗೆ ಒಂದು ಭರವಸೆಯನ್ನು ಕೊಡ್ತಾ ಇದ್ದಾರೆ. ಒಟ್ಟಾರೆಯಾಗಿ ಸಮಸ್ಯೆಯ ಸುಳಿಯಲ್ಲಿ ಈ ಸಮಯದಲ್ಲಿ ನೀವಿದ್ದೀರಿ. ನಿಮ್ಮ ಬಲವಾದ ನಂಬಿಕೆಯ ಪ್ರಾರ್ಥನೆ ಆಗಿರ್ಬೋದು, ಪೂಜೆ ಆಗಿರ್ಬೋದು, ನಾಮಸ್ಮರಣೆ ಆಗಿರ್ಬೋದು, ಒಳ್ಳೆಯ ಕರ್ಮಗಳ ಸೇವೆ ಆಗಿರ್ಬೋದು, ಖಂಡಿತ ಈ ಸಮಯದಲ್ಲಿ ನಿಮಗೆ ಬಲವಾಗಿ ನಿಮ್ಮ ಜೊತೆ ನಿಂತು ಸಹಾಯ ಮಾಡುತ್ತೆ. ಯಾವುದೇ ಕಾರಣಕ್ಕೂ ಹೆದರಬೇಡಿ ಎನ್ನುವ ಸಂದೇಶ ಕೂಡ ಇಲ್ಲಿ ಬರ್ತಾ ಇದೆ ಸ್ನೇಹಿತರೆ.
ಹಾಗೆ ನಾನು ನಿನ್ನ ಜೊತೆಯೇ ಇದ್ದೇನೆ, ನೀನು ನಿದ್ರಿಸುವಾಗ ನಿನ್ನ ತಲೆಯನ್ನು ನೇವರಿಸುತ್ತಿದ್ದೇನೆ, ಸಮಾಧಾನ ಮಾಡ್ತಾ ಇದ್ದೀನಿ, ಹಾಗೆ ಕನಸುಗಳ ಮೂಲಕ ಆಶೀರ್ವಾದ ಮಾಡ್ತಾ ಇದ್ದೀನಿ ಎನ್ನುವ ಭರವಸೆಯ ಸಂದೇಶವನ್ನು ಕೂಡ ಇಲ್ಲಿ ಬಾಬಾ ಕೊಡ್ತಾ ಇದ್ದಾರೆ.
ಸಂಬಂಧಗಳಲ್ಲಿ ನಾನೇ ಹೆಚ್ಚು ನೀನೇ ಹೆಚ್ಚು ಅನ್ನುವ ಭಾವ ಕಾಡಿ ಆ ಸಂಬಂಧಗಳು ಹದಗೆಡ್ತಾ ಇದ್ದಾವೆ. ಇದರಲ್ಲಿ ಒಬ್ಬರು ತಾಳ್ಮೆಯಿಂದ ಹಿಂದೆ ಸರಿದರೆ ಖಂಡಿತವಾಗಿಯೂ ಮುಂದಿನ ಮಕ್ಕಳ ಜೀವನ ಆಗಿರ್ಬೋದು, ನಿಮ್ಮ ಜೀವನ ಆಗಿರ್ಬೋದು ಸುರಕ್ಷಿತವಾಗಿರುತ್ತೆ. ಸ್ವಲ್ಪ ಸಮಯ ಕಳೆದ ನಂತರ ಇಬ್ಬರಿಗೂ ಕೂಡ ಕೂಡ ಒಂದು ಅರಿವಿನ ಪಾಠ ಸಿಕ್ಕೇ ಸಿಗುತ್ತೆ. ಈ ಸಮಯದಲ್ಲಿ ಒಬ್ಬರು ತಾಳ್ಮೆಯಿಂದ ಹಿಂದೆ ಸರಿಬೇಕು ಅನ್ನುವ ಸಂದೇಶ ಕೂಡ ಇಲ್ಲಿ ಸಿಗ್ತಾ ಇದೆ.
ಬೇರೆಯವರೆದುರಿಗೆ ಎಲ್ಲ ಸರಿ ಇದೆ ಅಂತ ಹೇಳಿ ತೋರಿಸ್ಕೊಳ್ತಾ ಇದ್ದಾರೆ, ಆದರೆ ನಿಮ್ಮ ಒಳಗಿನ ಸಂಬಂಧಗಳು ಸರಿ ಇಲ್ಲ ಅನ್ನುವ ಸೂಚನೆ ಕೂಡ ಇವತ್ತು ಸಿಗ್ತಾ ಇದೆ ಸ್ನೇಹಿತರೆ. ಹಾಗೆ ಕೆಲವು ವಿಚಾರಗಳಿಗಾಗಿರ್ಬೋದು, ಹಾಗೆ ಕೆಲವು ಇಚ್ಛೆಗಳ ಈಡೇರಿಕೆಗಾಗಿರ್ಬೋದು, ನೀವು ಪ್ರತಿನಿತ್ಯ ದೇವರನ್ನು ಆರಾಧನೆ ಮಾಡ್ತಾ ಇದ್ದೀರಾ. ನೀವು ನಂಬಿರುವ ಗುರುಗಳಾಗಿರ್ಬೋದು, ದೇವರನ್ನಾಗಿರ್ಬೋದು ಆರಾಧನೆಯನ್ನು ಮಾಡ್ತಾ ಇದ್ದೀರಿ. ಒಂದು ಪರಿವರ್ತನೆ ಬೇಕೇ ಬೇಕು ಅನ್ನುವ ಸಮರ್ಪಣಾ ಭಾವದಿಂದ ಶರಣಾಗಿದ್ದೀರಿ, ಒಳ್ಳೆಯ ಕರ್ಮಗಳನ್ನು ಮಾಡ್ತಾ ಇದ್ದೀರಿ. ಖಂಡಿತವಾಗಿಯೂ ಇದಕ್ಕೆ ತಕ್ಕ ಹಾಗೆ ಈ ಸಂದೇಶಗಳು ನಿಮಗೆ ಸಮಯಕ್ಕೆ ಸರಿಯಾಗಿ ಒಂದು ಸಂದೇಶ ನಿಮ್ಮ ಬಳಿ ಬರ್ತಾ ಇದೆ ಅಂದರೆ ಅದು ಕಾರಣ ಇಲ್ಲದೆ ಬರೋದಿಲ್ಲ, ನಿಮ್ಮನ್ನು ದೃಢವಾಗಿಸ್ಲಿಕ್ಕೆ ಬರುತ್ತೆ. ಇಲ್ಲ ನೀವು ತಪ್ಪು ನಿರ್ಧಾರಗಳನ್ನು ತೆಗೆದುಕೊಳ್ಳುವ ಸಂದರ್ಭದಲ್ಲಿ ಆ ನಿರ್ಧಾರಗಳು ಸರಿ ಇಲ್ಲ ಅನ್ನುವ ಭಾವನೆಯನ್ನು ಮೂಡಿಸಿ ಹಿಂದೆ ಸರಿಸಲಿಕ್ಕೆ ಬರ್ತವೆ ಸ್ನೇಹಿತರೆ. ಶತ್ರುಗಳು ಕೂಡ ಕಾಯ್ತಾ ಇದ್ದಾರೆ ಈ ಸಮಯದಲ್ಲಿ, ನೀವು ಕಾಲು ಜಾರಿ ಬೀಳಬೇಕು, ಅದನ್ನು ನೋಡಿ ಅವರು ನಗಬೇಕು ಅನ್ನುವ ಭಾವವನ್ನು ಈ ಸಮಯದಲ್ಲಿ ಬಹಳ ಊರ್ಜೆಗಳೊಂದಿಗೆ ಅವರು ಅಪೇಕ್ಷೆ ಪಡ್ತಾ ಇದ್ದಾರೆ. ಹಾಗಾಗಿ ಇಂತಹ ಸಮಯದಲ್ಲಿ ಹಾಗಾಗಿ ಇಂತಹ ಸಮಯದಲ್ಲಿ ನಿಮ್ಮ ಜೀವನದಲ್ಲಿ ಕೆಲವು ಅಡ್ಡಿ ಆತಂಕಗಳು ವ್ಯಕ್ತವಾಗ್ತವೆ. ಇಂತಹ ಸಮಯದಲ್ಲಿ ನೀವು ದೃಢವಾಗಿರಬೇಕು, ಸಕಾರಾತ್ಮಕವಾಗಿ ಚಿಂತಿಸಬೇಕು. ಅವರನ್ನು ದ್ವೇಷದಿಂದ ನೋಡುವ ಬದಲು ಅಂಥವರನ್ನು ನೀವು ನಂಬ್ತಾ ಇರುವ ಗುರುಗಳ ಪಾದಗಳಿಗೆ ಅರ್ಪಣೆ ಮಾಡಬೇಕು, ಸಮರ್ಪಣೆ ಮಾಡಿ ನಿಮ್ಮ ಜೀವನದಲ್ಲಿ ನೀವೇನು ಮಾಡಬೇಕು ಅಂತ ಇದ್ದೀರಲ್ಲ ಅದರಲ್ಲಿ ಪ್ರಾಮಾಣಿಕ ಪ್ರಯತ್ನ ಪಡಬೇಕು. ಹಿಂತಿರುಗಿ ನೋಡುವ ಪ್ರಯತ್ನ ಮಾಡಬೇಡಿ, ಮುಂದೆ ಸಾಗುವುದನ್ನು ಮರಿಬೇಡಿ. ನಿಶ್ಚಲವಾದ ಮನಸ್ಸಿನೊಂದಿಗೆ, ಸ್ಥಿರವಾದ ಮನಸ್ಥಿತಿಯೊಂದಿಗೆ ಆ ವಿಚಾರದಲ್ಲಿ ಮುಂದುವರಿರಿ, ಖಂಡಿತವಾಗಿಯೂ ಜಯ ಸಿಗುತ್ತೆ. ಸ್ವಯಂ ನಾನೇ ನಿನ್ನ ಜೊತೆಗಿದ್ದೀನಿ, ಮಾರ್ಗದರ್ಶನ ಮಾಡ್ತಾ ಇದ್ದೀನಿ, ರಕ್ಷಣೆ ಕೂಡ ನೀಡ್ತಾ ಇದ್ದೀನಿ. ಹಾಗಾಗಿ ಹೆದರಬೇಡ, ಆತ್ಮವಿಶ್ವಾಸದಿಂದ ಮುನ್ನುಗ್ಗು, ಜಯ ನಿನ್ನದೇ ಅಂತ ಕೂಡ ಇಲ್ಲಿ ಸಂದೇಶ ಬರ್ತಾ ಇದೆ ಸ್ನೇಹಿತರೆ. ನಿನ್ನ ಕರ್ಮಗಳು, ಉದ್ದೇಶಗಳು ಅತ್ಯಂತ ಶ್ರೇಷ್ಠವಾಗ್ತಾ ಹೋಗ್ತಾ ಇದ್ದಾವೆ. ಹಾಗೆ ನಿನ್ನಲ್ಲಿ ಅನೇಕ ರೀತಿಯ ಬದಲಾವಣೆಗಳ ಗುಣಗಳನ್ನು ನಾನು ಕಾಣ್ತಾ ಇದ್ದೀನಿ. ಅದಕ್ಕೆ ಪ್ರತಿಫಲವಾಗಿ ನಾನು ನಿನ್ನ ಜೀವನದಲ್ಲಿ ಸುಖ, ಶಾಂತಿ, ನೆಮ್ಮದಿಯನ್ನು ತುಂಬಿಸ್ತೀನಿ ಎನ್ನುವ ಸಂದೇಶವನ್ನು ಇಲ್ಲಿ ಬಾಬಾ ಕೊಡ್ತಾ ಇದ್ದಾರೆ. ತಾಳ್ಮೆಯಿಂದ ನಿಮ್ಮ ವ್ಯವಹಾರದ ಕಡೆ ಗಮನ ಕೊಡಬೇಕು, ಎಚ್ಚರಿಕೆಯಿಂದ ಸುತ್ತಮುತ್ತಲಿನ ವಾತಾವರಣವನ್ನು ಸುರಕ್ಷಿತವಾಗಿಟ್ಕೊಳ್ಬೇಕು. ಅದು ಸಕಾರಾತ್ಮಕ ವಿಚಾರಗಳನ್ನು ಮೂಡಿಸ್ಕೊಳ್ಳೋದ್ರ ಜೊತೆಗೆ ಹಾಗೆ ಭಗವಂತನ ಮೊರೆ ಹೋಗಬೇಕು, ಹಾಗೆ ಕುಲದೇವರ ದರ್ಶನ ಮಾಡ್ಕೊಂಡು ಬರಬೇಕು, ಹಾಗೆ ಗ್ರಾಮ ದೇವತೆಗಳ ದರ್ಶನ ಕೂಡ ಮಾಡಬೇಕು ಅನ್ನುವ ಸಂದೇಶವನ್ನು ಬಾಬಾ ಇಂದಿನ ಟ್ಯಾರೋ ಕಾರ್ಡ್ ಸಂದೇಶದಲ್ಲಿ ಕೊಡ್ತಾ ಇದ್ದಾರೆ ಸ್ನೇಹಿತರೆ. ಸರಿಯಾಗಬೇಕು ಅನ್ನುವ ಆತುರದಲ್ಲಿ ಗಡಿಬಿಡಿಯ ನಿರ್ಧಾರಗಳನ್ನು ತೆಗೆದುಕೊಂಡು ಹಣವನ್ನು ವ್ಯರ್ಥ ಮಾಡಬೇಡಿ ಅನ್ನುವ ಸಂದೇಶ ಕೂಡ ಇಂದು ಬಹಳವಾಗಿ ಬರ್ತಾ ಇದೆ ಸ್ನೇಹಿತರೆ. ಎರಡೂ ಕಾರ್ಡ್ಗಳಿಗೂ ಅದೇ ಬಹಳ ವ್ಯಕ್ತವಾಗಿ ಕಾಣಿಸ್ತಾ ಇದೆ. ಅಂದರೆ ಖಂಡಿತ ನೀವು ಮುಂದಿನ ದಿನಗಳಲ್ಲಿ ಈ ಅಮಾವಾಸ್ಯೆ ಒಳಗೆ ಯಾರಾದರೂ ಏನಾದರೂ ಪರಿಹಾರ ಮಾಡ್ಕೊಳ್ಳಿಕ್ಕೆ ಹಣವನ್ನು ವ್ಯಯಿಸ್ತೀರಾ, ಅದರಿಂದ ಲಾಭ ಇಲ್ಲ. ಹಾಗಾಗಿ ಅದರ ಬದಲು ಹಣ ವ್ಯರ್ಥ ಮಾಡೋದ್ರ ಬದಲು ಪೂರ್ಣ ಭಾವದಿಂದ, ಪೂರ್ಣ ಸಮರ್ಪಣಾ ಭಾವದಿಂದ ಸಕಾರಾತ್ಮಕ ಊರ್ಜೆಗಳನ್ನು, ಬಲವನ್ನು ನಿಮ್ಮಲ್ಲೇ ನೀವು ತುಂಬಿಸ್ಕೊಂಡು ಆತ್ಮವಿಶ್ವಾಸದಿಂದ ನೀವು ಬರುವ ಪರಿಸ್ಥಿತಿಗಳನ್ನು ಎದುರಿಸಲಿಕ್ಕೆ ಸಜ್ಜಾಗಿ ನಿಲ್ಲಿ. ನಿಮ್ಮ ಜೊತೆ ಭಗವಂತನ ಅನುಗ್ರಹ ಆಶೀರ್ವಾದವಿದೆ, ನಾನಿದ್ದೀನಿ ಅನ್ನುವ ಭರವಸೆಯೊಂದಿಗೆ ಈ ಸಂದೇಶವನ್ನು ಬಾಬಾ ಹೇಳ್ತಾ ಇದ್ದಾರೆ ಸ್ನೇಹಿತರೆ ನಿಮಗೆ. ಹಾಗೆ ನಿಮ್ಮ ಮನೆಯೊಳಗೆ ಮುಂದಿನ ಹುಣ್ಣಿಮೆಯೊಳಗೆ ಒಂದು ಶುಭ ಕಾರ್ಯ ನಡೆಯುತ್ತೆ, ಒಂದು ಶುಭ ಸಮಾಚಾರ ಸಿಗುತ್ತೆ, ಹಾಗೆ ಒಂದು ಅನಿರೀಕ್ಷಿತ ಪುಟ್ಟ ಮಗುವಿನ ಆಗಮನವಾಗತ್ತೆ ಅಂತ ಕೂಡ ಸೂಚನೆಯನ್ನು ಕೊಡ್ತಾ ಇದ್ದಾರೆ. ಆದಷ್ಟು ಬೇಗನೆ ನನ್ನ ಶಿರಡಿಗೆ ಕರೆಸಿಕೊಳ್ಳುತ್ತೇನೆ ಅನ್ನುವ ಮೆಸೇಜ್ ಕೂಡ ಬಾಬಾ ಇಲ್ಲಿ ಕೊಡ್ತಾ ಇದ್ದಾರೆ. ಹಾಗೆ ಹಾಗೆ ಯಾವುದೇ ಕಾರಣಕ್ಕೂ ವ್ಯಥೆ ಪಡಬೇಡ, ಚಿಂತೆ ಮಾಡಬೇಡ, ಅಲ್ಲಿ ಮುಂದೆ ನಾನು ತೋರಿಸಿದ ಮಾರ್ಗದಲ್ಲಿ ಶ್ರದ್ಧೆ ಇಟ್ಟು ಎಲ್ಲವನ್ನ ನನ್ನ ಪಾದಗಳಿಗೆ ಸಮರ್ಪಣೆ ಮಾಡಿ ಮುಂದೆ ಸಾಗು, ಎಲ್ಲವೂ ಶುಭವಾಗುತ್ತದೆ ಅನ್ನುವ ಸಂದೇಶವನ್ನು ಇಲ್ಲಿ ಬಾಬಾ ಕೊಡ್ತಾ ಇದ್ದಾರೆ. ಈ ಟ್ಯಾರೋ ಕಾರ್ಡ್ ಮೂಲಕ ಬಾಬಾ ಇವತ್ತಿನ ಸಂದೇಶದಲ್ಲಿ ನಿಮಗೆ ಏನು ತಿಳಿಸಿದ್ದಾರೆ ಅಂತೇಳಿ ನಿಮ್ಮ ಮನಸ್ಥಿತಿಗೆ ಅದು ಸರಿಯಾಗಿ ಅರ್ಥ ಆಗತ್ತೆ. ಅದರ ಪ್ರಕಾರ ನೀವು ನಡ್ಕೊಳ್ಬೇಕು. ಅದರ ಪ್ರಕಾರ ನೀವು ಎಚ್ಚರಿಕೆಯನ್ನು ವಹಿಸಿಕೊಂಡು ನಿಮ್ಮ ಜೀವನದಲ್ಲಿ ಮುಂದೆ ಸಾಗಿದಾಗ ಅದಕ್ಕೆ ತಕ್ಕ ಹಾಗೆ ಬಾಬಾರವರ ಮಾರ್ಗದರ್ಶನ, ರಕ್ಷಣೆ ನಿಮಗೆ ಹಂತ ಹಂತವಾಗಿ ಸಿಗ್ತಾ ಹೋಗುತ್ತೆ. ಪ್ರತಿಯೊಂದು ವಿಚಾರವನ್ನು ನೀವು ತೆಗೆದುಕೊಳ್ಳುವ ನಿರ್ಧಾರಗಳಾಗಿರ್ಬೋದು, ವಸ್ತುಗಳಾಗಿರ್ಬೋದು, ವ್ಯಕ್ತಿಯಾಗಿರ್ಬೋದು, ಪ್ರತಿಯೊಂದು ವಿಚಾರವನ್ನು ಪೂರ್ಣ ವಿಶ್ವಾಸವಿಟ್ಟು ನೀವು ನಂಬುವ ಈ ಗುರುವಿನ ಪಾದಗಳ ಮೇಲೆ ಅರ್ಪಣೆ ಮಾಡಿದಾಗ, ಗುರುವಿನ ಪಾದಗಳ ಮೇಲೆ ಸಮರ್ಪಣೆ ಮಾಡಿದಾಗ ಅದು ನಮಗೆ ಪ್ರಸಾದದ ರೂಪದಲ್ಲಿ ಸಿಗುತ್ತೆ. ಅದಕ್ಕೆ ತಕ್ಕ ಹಾಗೆ ನಮ್ಮ ಜೀವನ ಮುಂದೆ ಸಾಗತ್ತೆ ಅನ್ನುವ ಮಾಹಿತಿ ಈ ಟ್ಯಾರೋ ಕಾರ್ಡ್ ಮೂಲಕ ಇವತ್ತು ನಾನು ತಿಳಿಸಿದ್ದೀನಿ. ಸ್ನೇಹಿತರೆ, ಮಾಹಿತಿ ಇಷ್ಟವಾಗಿದೆ ಅಂತ ಹೇಳಿ ಅನ್ಕೊಳ್ತೀನಿ. ಇಷ್ಟವಾದರೆ ಸಾಯಿರಾಮ್ ಅಂತ ಹೇಳಿ ಕಮೆಂಟ್ ಮಾಡಿ. ಹಾಗಾದರೆ ಎಲ್ಲರೂ ಸೇರಿ ಹೇಳೋಣ, ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.